ಕರ್ನಾಟಕದಲ್ಲಿ ಪೆನ್ಡ್ರೈವ್ ಪ್ರಕರಣ ಕ್ಷಣಕ್ಕೊಂದು ತಿರುವು ಪಡೆದುಕೊಳ್ತಿದೆ. ರಾಜಕೀಯ ಕೆಸರೆರಚಾಟಕ್ಕೂ ಕಾರಣವಾಗ್ತಿದೆ. ವಕೀಲ ದೇವರಾಜೇಗೌಡರ ಕೊರಳಿಗೆ ಪೆನ್ಡ್ರೈವ್ ಇದೀಗ ಸುತ್ತಕೊಂಡಿದೆ. ಈ ವಿಡಿಯೋ ಕೊಟ್ಟಿದ್ದೆ ನಾನು ಅಂತ ಹೇಳಿದ prajwalrevanna ಅವರ ಮಾಜಿ ಕಾರ್ ಡ್ರೈವರ್ ಕಾರ್ತಿಕ್ ಮಲೇಷಿಯಾಗೆ ಹಾರಿದ್ದಾನೆ. ಈ ನಡುವೆ ನಟಿ ಮಾಡಿರುವ ಇದೊಂದು ಪೋಸ್ಟ್ ಸಖತ್ ವೈರಲ್ ಆಗಿದೆ. ಹೌದು, ಇತ್ತ ನಟಿ ಮಾಡಿರುವ ಪೋಸ್ಟ್ ಒಂದು ನಿನ್ನೆಯಿಂದ ಸಿಕ್ಕಾಪಟ್ಟೆ ಚರ್ಚೆಗೆ ಗ್ರಾಸವಾಗಿದೆ. ನಟಿ ಮಾಡಿರುವ ಪೋಸ್ಟ್ ಹೀಗಿದೆ: ಹಸಿದ ಬಡ ಹೆಣ್ಣು ಮಕ್ಕಳ ಬಾಯಿಗೆ ಅನ್ನ ಹಾಕಿ, ಅದನ್ನಲ್ಲ ಎಂದು ಟಾಲಿವುಡ್ನ ನಟಿ ನಿರೂಪಕಿ Rashmi Gautam ಪೋಸ್ಟ್ ಹಾಕಿದ್ದಾರೆ. ಇದರ ಅರ್ಥ ಹಸಿದ ಬಡ ಹೆಣ್ಣು ಮಕ್ಕಳ ಬಾಯಿಗೆ ಅನ್ನ ಹಾಕಿ, ನಿಮ್ಮ ಖಾಸಗಿ ಅಂಗವನ್ನಲ್ಲ ಎಂಬುದಾಗಿದೆ. ಸದ್ಯ ಈ ಪೋಸ್ಟ್ prajwalrevanna ಅವರನ್ನೇ ಗುರಿಯನ್ನಾಗಿರಿಸಿಕೊಂಡು ಮಾಡಿರುವ ಪೋಸ್ಟ್ನಂತೆ ಕಾಣುತ್ತೆ. ಇದೀಗ ಈ ಪೋಸ್ಟ್ ರಾಜ್ಯ ಅಲ್ಲದೆ ದೇಶದ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಈ ಪೋಸ್ಟ್ ಪರೋಕ್ಷವಾಗಿ hassan prajwalrevanna ಅವರ ಪೆನ್ಡ್ರೈವ್ ಪ್ರಕರಣವನ್ನೇ ಗುರಿಯಾಗಿರಿಸಿಕೊಂಡು ಹೇಳಿದಂತಿದೆ. ನಿರೂಪಕಿ ನಟಿ Rashmi Gautam ಮಹಿಳೆಯರ ಪರ ಹೋರಾಡ್ತಾರೆ, ಅವರ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ. ಆದರೆ ಬಡ ಮಹಿಳೆ ಹಸಿದಾಗ ಅನ್ನ ಹಾಕಿ, ಆದರೆ ಬಡ ಮಹಿಳೆ ಹಸಿದಾಗ ಅನ್ನ ಹಾಕಿ ಅದನ್ನಲ್ಲ ಅನ್ನೋ ಪೋಸ್ಟನ್ನು ಈಗ ಯಾಕೆ ಬಳಕೆ ಮಾಡಿದ್ದಾರೆ ಅನ್ನೋ ಪ್ರಶ್ನೆ ಇದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಸದ್ಯ ಆಗ್ತಿರೋ prajwalrevanna ಪೆನ್ಡ್ರೈವ್ ಕೇಸ್ ಹಿನ್ನೆಲೆಯಲ್ಲಿ ಈ ಒಂದು ಪೋಸ್ಟ್ ಹಾಕಿದ್ದಾರೆ ಎನ್ನುವ ಮಾತು ಕೇಳಿಬರ್ತಿದೆ. ಆದರೆ Rashmi Gautam ಈ ಬಗ್ಗೆ ಎಲ್ಲೂ ಏನೂ ಪ್ರತಿಕ್ರಿಯೆ ನೀಡಿಲ್ಲ. ಈ ಒಂದು ಕಾರಣಕ್ಕೇನೆ ಈ ಒಂದು ಕೋಟ್ ಇರೋ ಸ್ಟೋರಿ ಹಾಕಿದ್ದೇನೆ ಅಂತ ಕೂಡ ಎಲ್ಲೂ ಬರ್ತ್ಕೊಂಡಿಲ್ಲ. ಆದರೆ ಇವರ ಪೋಸ್ಟ್ ಪರೋಕ್ಷವಾಗಿಯೇ prajwalrevanna ಅವರ ಕೇಸನ್ನ ಆಕ್ರೋಶ ವ್ಯಕ್ತಪಡಿಸಿರೋ ಹಾಗಿದೆ. ನಿರೂಪಕಿ ನಟಿ Rashmi Gautam ಆಗಾಗ ತಮ್ಮ ನೇರ ಮಾತುಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರ್ತಾರೆ. ಪ್ರಾಣಿ ಪ್ರಿಯೆಯೂ ಆಗಿರುವ ರಶ್ಮಿ ಆಗಾಗ ಮೂಕ ಜೀವಿಗಳ ಮೇಲಿನ ಹಿಂಸೆಯನ್ನು ವಿರೋಧಿಸಿ ಧ್ವನಿ ಎತ್ತಿರ್ತಾರೆ. ಪ್ರಾಣಿಗಳನ್ನು ಮನುಷ್ಯರಂತೆ ನಡೆಸಿಕೊಳ್ಳಿ ಎಂದು ಹೇಳುತ್ತಾರೆ. ಅಷ್ಟೇ ಅಲ್ಲ, ಸಾಮಾಜಿಕ ನ್ಯಾಯಕ್ಕಾಗಿ ಧ್ವನಿ ಎತ್ತುವ ನಟಿ ಟ್ವಿಟ್ಟರ್ ಮತ್ತು ಇನ್ಸ್ಟಾಗ್ರಾಂನಲ್ಲಿ ಸಂಬಂಧಿಸಿದ ಪೋಸ್ಟ್ಗಳನ್ನು ಪೋಸ್ಟ್ ಮಾಡುವ ಮೂಲಕ ಹೋರಾಡ್ತಾರೆ.
ಯಾವುದೇ ಸಮಸ್ಯೆ ಇದ್ರೆ ಅದರ ಬಗ್ಗೆ ಕಮೆಂಟ್ ಮಾಡ್ತಾರೆ. ಅದರಂತೆ ಇತ್ತೀಚೆಗೆ ನಟಿ ಮಾಡಿರುವ ಪೋಸ್ಟ್ ಒಂದು ವೈರಲ್ ಆಗಿದೆ. ರಶ್ಮಿ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಂಚಿಕೊಂಡಿರುವ ಪೋಸ್ಟ್ನಲ್ಲಿ ಪ್ರಸಿದ್ಧ ಬರಹಗಾರ್ತಿ ರಾಚೆಲ್ ಮೊರಾನ್ ಅವರ ಬಡ ಮಹಿಳೆ ಹಸಿದಿರುವಾಗ ಮಾನವೀಯವಾಗಿ ಮಾಡಬೇಕಾದ ಕೆಲಸವೆಂದರೆ ಅವಳ ಬಾಯಿಗೆ ಆಹಾರ ಹಾಕುವುದು, ನಿಮ್ಮ ಡಿಕ್ ಅಲ್ಲ ಎಂಬ ಸಾಲುಗಳಿವೆ. ಇದೀಗ ಅವರ ಇತ್ತೀಚಿನ ಇನ್ಸ್ಟಾಗ್ರಾಮ್ ಸ್ಟೇಟಸ್ ಒಂದು ಸಂಚಲನ ಸೃಷ್ಟಿಸಿದ್ದು ಸಿಕ್ಕಾಪಟ್ಟೆ ವೈರಲ್ ಆಗಿವೆ. ಪರೋಕ್ಷವಾಗಿ hassan ದ prajwalrevanna ಅವರ ಪೆನ್ಡ್ರೈವ್ ಪ್ರಕರಣಕ್ಕೆ ಗುರಿ ಇಟ್ಟಂತಿದೆ.
T V twelve Kannada, ಇದು ಕನ್ನಡಿಗರ ಧ್ವನಿ.